Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಎಸ್ ಟಿ ಸೋಮಶೇಖರ್ ಹೇಳ್ತಾರೆ ಅಂದ್ರೆ ಈಗ ನಟಿಯ ಸ್ಮಗ್ಲಿಂಗ್ ಕೇಸಲ್ಲಿ ಬಿಜೆಪಿ ನಾಯಕರು ಇದ್ದಾರೆ ಅಂತ ಅವರು ಒಂದು ರೀತಿ ಗಂಭೀರ ಆರೋಪ ಮಾಡ್ತಾರೆ ಅವರ ಪಕ್ಷದ ನಾಯಕರ ವಿರುದ್ಧ.
ಇಲ್ಲ, ಅದ್ರ ಬಗ್ಗೆ ಅವರು ನಮ್ಮನ್ನು ಆರೋಪ ಮಾಡ್ತಕ್ಕಂಥದ್ದು, ಅವ್ರು ನಮ್ಮನ್ನು ಆರೋಪ ಮಾಡ್ತಕ್ಕಂಥ ಎರಡನೇ ಪ್ರಶ್ನೆ. ಫಸ್ಟ್ is, ಈಗ ಅವರು ಎಷ್ಟೋ ಸರಿ ನಲವತ್ತು ಸರಿಯೋ ಮೂವತ್ತು ಸರಿ ಹೋಗಿ ಬಂದಿರತಕ್ಕಂಥ ದಾಖಲೆ ಇರ್ತದೆ, ಆಯಿತಾ? ಸೊ ಆ ಗೋಲ್ಡು ಏರ್ಪೋರ್ಟ್ಲಿಂದ ಹೊರಗಡೆ ಬರ್ಬೇಕಂದ್ರೆ ಬೆಂಗಳೂರು ಒಳಗಡೆ ಏರ್ಪೋರ್ಟ್ ಯಾರ ಕಂಟ್ರೋಲ್ನಲ್ಲಿದೆ? Airport is under whose control? Airport ಯಾರ ಕಂಟ್ರೋಲಲ್ಲಿದೆ?
ಸೆಂಟರಲ್ಲಿ
ಮತ್ತು ಸೆಂಟ್ರಲ್ನವ್ರು ಅವರು ಮೊದಲು ಫಸ್ಟ್ ಆರೋಪಿ ಅವ್ರು ಆಗ್ಬೇಕಲ್ವಾ? ಯಾರು ಆಗ್ಬೇಕು ಆರೋಪಿ ಫಸ್ಟು? ಅದ್ರ ಬಗ್ಗೆ ಏನು ಚರ್ಚೆನೆ ಬೇಡ.
ಸರ್, ಅಂದ್ರೆ ಈಗ ಸಚಿವರು ಪ್ರೋಟೋಕಾಲ್ ಅನ್ನ ಕೊಟ್ಟಿದ್ದಾರೆ ಅಂತ ಸರ್ಕಾರದ ಸಚಿವರೇ ಕೊಟ್ಟಿದ್ದಾರೆ ಅನ್ನೋದು ಆರೋಪ. ಮತ್ತೊಂದು
ಆಯ್ತು, ಪ್ರೋಟೋಕಾಲ್ ನಾವು ಕೊಟ್ಟಿವಿ, ನಿಮಗೆ ಪ್ರೋಟೋಕಾಲ್ ಕೊಟ್ಟರೆ ಬಂಗಾರ ಬಿಡೋರು ಯಾರು? ಆಯಿತು, ಬಂಗಾರ ಬಿಡೋರು ಯಾರು ಒಳಗಡೆ? ಆಯ್ತು, ನಾನು ನಿಮಗೆ ಪ್ರೋಟೋಕಾಲ್ ಕೊಟ್ಟೆ, ನೀವು ತಂದ್ರಿ ಬಂಗಾರ, ಬಿಡೋರು ಯಾರು ಒಳಗಲಿಂದ? ಪ್ರೋಟೋಕಾಲ್ ಅಂದ್ರೆ ಏನು? ಅಲ್ಲಿಂದ ಹೋಗೋದು, ಇಮಿಗ್ರೇಷನ್ ಕರ್ಕೊಂಬರೋದು. ಏನು ಬ್ಯಾಗು ಫ್ರೀ ಸ್ಕ್ಯಾನಿಂಗ್ ಮಾಡಿಸ್ಬಿಡ್ತು ಅಂದ್ರೆ ಕಸ್ಟಮ್ನವ್ರಿಗೆ ಬ್ಯಾಗು ಎಸ್ಕೇಪ್ ಮಾಡಿ ಬಂದ್ಬಿಡ್ತತಾ? ಪ್ರೋಟೋಕಾಲ್ ಅಂದ್ರೆ ಏನ್ರಿ? ಅಲ್ಲಿವರೆಗೆ ಬಿಡಬೇಕು, ಇಮಿಗ್ರೇಷನ್ ಹೋದಾಗ ಕರ್ಕೊಂಬರ್ತಕ್ಕಂಥ ಇಷ್ಟು ಇಷ್ಟಿರ್ತಕ್ಕಂಥ ನನ್ನ protocol. If it have done, they misused, ಅದ್ರ ಬಗ್ಗೆ ಚರ್ಚೆ ಇಲ್ಲ. ಬಟ್ ಬಂಗಾರ ಹೆಂಗೆ ಒಳಗಡೆ ಬಂತು? How did this gold come from the airport to inside Karnataka? ಅದ್ರ ಬಗ್ಗೆ ಚರ್ಚೆ ಆಗ್ಬೇಕಲ್ಲ. ಇದು ಯಾರು ಇದು ಯಾರು ಉತ್ತರ ಕೊಡ್ತಾರೆ? ನೀವು ಅವ್ರನ್ನ ಕೇಳಲ್ವಾ? ಸರ್, ಇಷ್ಟು ಬಿಗೆ ಬಂದಿರ್ತಕ್ಕಂಥ ನಮ್ಮ ಭಾರತ ದೇಶ ಎಲ್ಲ ನಿಮ್ಮದೇ ಕಂಟ್ರೋಲ್ನಾಗಿದೆ, ಇಷ್ಟು ಸಾರಿ ಬಂಗಾರ ಒಳಗಡೆ ಹೆಂಗೆ ಬಂತಂತೆ? ಒಂದು ಸರಿ ಓಕೆ, ಎರಡು ಸರಿ ಓಕೆ, ನಿಮ್ಮ ಮಾಹಿತಿ ಪ್ರಕಾರ ಇಪ್ಪತ್ತು ಮೂವತ್ತು ಸಲ ಹೋಗಿ ಬಂದಿದೆ, ಬಂಗಾರ ಒಳಗಡೆ ಬಂದಿದೆ, ಮತ್ತೆ ಹೆಂಗೆ ಬಂತಂತೆ? Who is answerable for this? ಅವ್ರಿಗೆ ನೀನು ಅವ್ರೇನ ಕೇಂದ್ರ ಸರ್ಕಾರದ ಇನ್ವಾಲ್ವ್ಡು, ಅಲ್ಲಿರ್ತಕ್ಕಂಥ ಕಸ್ಟಮ್ ಆಫೀಸರ್ಸ್ ಬಗ್ಗೆ ನೀನು ಚರ್ಚೆನೇ ಬೇಡ
ಸರ್, ಇದ್ರ ಜೊತೆಗೆ ಇಬ್ರು ಸಚಿವರ ಹೆಸರು ಕೂಡ ಪ್ರಸ್ತಾಪ ಆಗ್ತದೆ ಸರ್, ಇಬ್ರು ಸಚಿವರಿದ್ದಾರೆ ಅಂತ.
ಅಲ್ರಿ. ನಾನು ಕೇಳೋ ಪ್ರಶ್ನೆ, ಸಚಿವರು ಇದ್ದವರಿಲ್ಲೋ, ನೀವು ಇದ್ದರಿಲ್ಲೋ, ನಾವಿದ್ದರೋ ಅದು ಬೇರೆ ಪ್ರಶ್ನೆ. How did the gold come inside first?
ಹೇಗಾಗಿರುತ್ತೆ ಅನ್ಸುತ್ತೆ ಸರ್ ನಿಮ್ಮ ಪ್ರಕಾರ?
ನೀವು ಹೇಳ್ಬೇಕು. ಅದಕ್ಕೆ ಕಸ್ಟಮ್ಸ್ ಅಂದ್ರೆ ಕೇಂದ್ರ ಸರ್ಕಾರದ ಏನು ಹೊಣೆನೇ ಇಲ್ಲ ಅದರಲ್ಲಿ. ಕಂಟ್ರೋಲ್ ಯಾವ್ದಿದೆ? ಗೋ ಗೋ ಏರ್ಪೋರ್ಟ್ ಕಂಟ್ರೋಲ್ ಯಾರ ಕೈಯಲ್ಲಿ ಇರೋದು? ಆಯ್ತು, ಇಲ್ಲಿ ಬಿ ಜೆ ಪಿಯವರು ಶಾಮೀಲಿದ್ದವರು, ಕಾಂಗ್ರೆಸ್ನವರು ಶಾಮೀಲಿದ್ದವರು ಬೇರೆ ಪ್ರಶ್ನೆ. ಗೋಲ್ಡ್ ಹೆಂಗ್ ಬಂತು ಒಳಗಡೆ? ಏನು ಬರೀ ಇದು ಒಂದೇ ಏರ್ಪೋರ್ಟ್ನಲ್ಲಿ ಬರ್ತಾ ಇದೆಯಾ? ಎಲ್ಲ ಏರ್ಪೋರ್ಟ್ಗಳಲ್ಲಿ ಬರ್ತಾ ಇದೆಯಾ? ಏನು ಪೋರ್ಟ್ ಮುಖಾಂತರ ಬರ್ತಾ ಇದೆಯಾ? ಯಾಕಂದ್ರೆ ಮೊನ್ನೆ ಒಂದು ವರ್ಷದಿಂದ ಮುಂಡ್ರಾ ಪೋರ್ಟ್ನಲ್ಲಿ ಇಪ್ಪತ್ತೊಂದು ಸಾವಿರ ಕೋಟಿ ಡ್ರಗ್ಸ್ ಸೀಸ್ ಆಯಿತು. ಇಂಥ ಹಲವಾರು ಕೇಸ್ಗಳಿದಾವೆ. ಆ ಕೇಸ್ ಅಲ್ಲೇ ಮುಚ್ಚೋಗ್ಬಿಡ್ತು. ಅದಾನಿ ಪೋರ್ಟ್ನಲ್ಲಿ ಸಿಕ್ಕಿರ್ತಕ್ಕಂಥದ್ದು ಕೇಸ್ ಮುಚ್ಚೋಗ್ಬಿಡ್ತು. ಅದ್ರ ಬಗ್ಗೆ ನೀವು ಕೇಳ್ತೀರ ಅವರಿಗೆ? ಹೋಗಿ ಕೇಳಿ ವಿಜೇಂದ್ರ ಅವರಿಗೆ, ಸರ್ ಒಂದು ವರ್ಷ ಹಿಂದ್ಗಡೆ ಅದಾನಿ ಪೋರ್ಟ್ನಲ್ಲಿ ಇಪ್ಪತ್ತೊಂದು ಸಾವಿರ ಕೋಟಿ ಡ್ರಗ್ಸ್ ಸಿಕ್ಕಿತ್ತು, ಅದ್ರ ಬಗ್ಗೆ ನನ್ನ ಮಾಹಿತಿ ಇದೆ ನಿಮ್ಗೆ ಅಂತ ಕೇಳಿ. ಏನು ಬಂತು ಇದು? ಮೊದಲು ಅವ್ರು ನಮ್ಮನ್ನು ಆರೋಪ ಮಾಡೋಕ್ಕಿಂತ ಮುಂಚೆ, ಸಚಿವರುಗಳಿದ್ದಾರೆ ಅಂತ ಆರೋಪ ಮಾಡೋಕ್ಕಿಂತ ಮುಂಚೆ ಮೊದಲು ಅವ್ರಿಗೆ ಪ್ರಶ್ನೆ ಕೇಳಿ, ಸರ್ ಆರೋಪ ಮಾಡ್ತೀರಿ ಕರೆಕ್ಟು, ಒಳಗಡೆ ಬಂತಲ್ಲ ಅದಕ್ಕೆ ಜವಾಬ್ದಾರಿ ಯಾರು? ನಮ್ಮ ಬ್ಯಾಂಗ್ಳೂರ್ ಒಳಗಡೆ ಸಿಟಿ ಒಳಗಡೆ ಹೆಂಗ್ ಬಂತಂತ ಅವ್ರನ್ನ ಕೇಳಿ ಫಸ್ಟ್.
ಸರ್, ನಿಮ್ಮ ಅನಿಸಿಕೆ ಪ್ರಕಾರ ಯಾವ ರೀತಿ ಆಗಿರ್ಬೋದು ಸರ್ ಈ ಪ್ರಕರಣ ಆಗಿದ್ರೆ ಅಂತ?
ಅಲ್ಲ, ನಾನು ಊಹೆ ಮಾಡೋಕ್ಕಾಗಲ್ಲ ಅದು. Why should I just unnecessary tell? So investigation agency ಇದೆ, ಅವ್ರ ಮಾಹಿತಿ ಬರಲಿ, ಅವ್ರು ಕೊಟ್ಟಿರ್ತಕ್ಕಂಥ ಮಾಹಿತಿ ಮೇಲೆ ಅರ್ಥ ಆಗುತ್ತೆ. ನಾನು ಕೇಳ್ತಿರ್ತ as a layman, how can the gold come inside? ಪ್ರತಿ ಟೈಮು ಇಷ್ಟು ಸಲ ಇಪ್ಪತ್ತು ಮೂವತ್ತು ಟೈಮ್ ಹೋಗಿ ಗೋಲ್ಡ್ ತಂದ ಸಂದರ್ಭದಲ್ಲಿ ಅಂದರೆ Airport of authority is ruled by government of ಕರ್ನಾಟಕನ? It's under government of ಕರ್ನಾಟಕನ? ಯಾರ ಕಂಟ್ರೋಲ್ನಾಗಿದೆ ಅದು? ಅಷ್ಟೇ ನಮ್ಮ ಪ್ರಶ್ನೆ.
ಸರಿ, ಕೊನೆ ಪ್ರಶ್ನೆ, ಸಚಿವರು ಮತ್ತೆ ಶಾಸಕರ ನಡುವೆ ಪದೇ ಪದೇ ಕಂದಕ ಸೃಷ್ಟಿಯಾಗುವಂತ ಘಟನೆಗಳು ಕೂಡ ಆಗ್ತಾ ಇರುವಂಥದ್ದು. ನಿನ್ನೆ ಕೂಡ ಕೆ ಜೆ ಜಾರ್ಜ್ ಮತ್ತೆ ತಮ್ಮಯ್ಯರ ನಡುವೆ ಒಂದು ರೀತಿ ಜಗಳ ಕೂಡ ಆಗಿದೆ ಸರ್.
ಎಲ್ಲಿ?
ವಿಧಾನಸೌಧದಲ್ಲಿ ನಿನ್ನೆ ಇಲಾಖೆಗೆ ಸಂಬಂಧಪಟ್ಟಾಗ ನಿನ್ನೆ ಚಿಕ್ಕಮಗಳೂರು ಬೇಸಿಗೆ ಸಂಬಂಧಪಟ್ಟಾಗ ನೀರಾವರಿಗೆ ಸಂಬಂಧಪಟ್ಟಾಗ ಚರ್ಚೆ ಆಗ್ತಾ ಇತ್ತು, ಅಲ್ಲಿ ಜಗಳ ಆಗಿದೆ ಸರ್. ಯಾಕಂದ್ರೆ ಮೊನ್ನೆ ಸಿ ಎಲ್ ಪಿ ಕೂಡ ಚರ್ಚೆ ಆಯಿತು ಸಚಿವರು ಶಾಸಕರಿಗೆ ಸಂಬಂಧಪಟ್ಟ ಹಾಗೆ.
ಈ ಜಗಳ ಅಂದ್ರೆ ಏನ್ರಿ? ಅಲ್ಲ, ಜಗಳ ಅನ್ನೋ ಪದ ಏನು? ನೀವು ಜಗಳ ಅನ್ನೋ ಪದ ಏನು? ಮಾತಿನ ಚಟುವಟಿಕೆ ಆಗಿರ್ಬೋದು ಅಥವಾ ಬೇಸಿಕಲಿ ಡಿಬೇಟ್ ಆಗಿರ್ಬೋದು. ಜಗಳಕ್ಕೂ ಡಿಬೇಟಿಗೆ ಭಾಳ ವ್ಯತ್ಯಾಸ ಇದೆ ಅಲ್ಲ. ಸೊ ನಾನು ಅದು ನೋಡಿಲ್ಲ. I personally feel it could be debate ಅಂತ ಹೇಳ್ತೇನೆ ಅಷ್ಟೇ.
ಎಸ್ ಎಸ್ ಕೂಡ ಸಚಿವ Santhosh lad ಅವರ ಸ್ಪಷ್ಟವಾದ ಮಾತು. ಕ್ಯಾಮರಾ ಪರ್ಸನ್ ವಿನೋದ್ ಜೊತೆ ಅನಿಲ್ ಕಲ್ಕೆರೆ, ಟಿವಿ ನೈನ್, ಬೆಂಗಳೂರು.